ಬಸವಣ್ಣನವರ ಹಿತನುಡಿಗಳು ವಚನ ಸಹಿತ. ಕಾಯಕವೇ ಕೈಲಾಸ. ಕಾಯಕವಿಲ್ಲದೆ ಬದುಕು ಶೂನ್ಯ. ದುಡಿಮೆಯಿಲ್ಲದೆ ಧರ್ಮವೂ ಇಲ್ಲ. ಕೈಯಲ್ಲಿ ಕೆಲಸ, ಮನದಲ್ಲಿ ಶುದ್ಧತೆ ಇರಬೇಕು. ಶ್ರಮದಿಂದಲೇ ಜೀವನ ಬೆಳೆಯುತ್ತದೆ. ದುಡಿಯುವ ಕೈಗಳೇ ದೇವಾಲಯ. ಕಾಯಕವೇ ಕೈಲಾಸ ಎಂದು ಬಸವಣ್ಣನವರು ಹೇಳಿದರು. ಇದರ ಅರ್ಥ ದುಡಿಯುವ ಕೆಲಸವೇ ದೇವರ ಪೂಜೆ. ಇನ್ನು ಸತ್ಯ ಮತ್ತು ನಿಷ್ಠೆ. ಸತ್ಯವೇ ಜೀವನದ ಆಧಾರ. ಸುಳ್ಳು ಮನುಷ್ಯನನ್ನ ಕೆಳಗೆ ಇಳಿಸುತ್ತದೆ. ನಿಷ್ಠೆಯಿಂದ ದುಡಿಯುವವನು ಎಲ್ಲರಿಗೂ ಪ್ರಿಯನಾಗುತ್ತಾನೆ. ಧರ್ಮದ ದಾರಿ ಸತ್ಯದಿಂದಲೇ ಬೆಳಗುತ್ತದೆ. ಸತ್ಯ ನುಡಿದವನು ದೇವರಿಗೆ ಸಮಾನ. ಇದರ ಅರ್ಥ ಸತ್ಯವೇ ಶ್ರೇಷ್ಠ ಗುಣ ಎಂಬುದು. ಮೂರು, ಜಾತಿ ಭೇದ ಬೇಡ. ಮಾನವನು ಜಾತಿಯಿಂದ ದೊಡ್ಡವನಲ್ಲ, ಗುಣ ಮತ್ತು ಕಾಯಕದಿಂದ ದೊಡ್ಡವನು. ಎಲ್ಲರೂ ಒಂದೇ ಮಣ್ಣಿನ ಮಕ್ಕಳು. ಭೇದ ಭಾವ ತೊರೆದರೆ ಸಮಾಜ ಬೆಳೆಯುತ್ತದೆ. ಪ್ರೇಮ ಮತ್ತು ಸಮಾನತೆ ಎಲ್ಲರಲ್ಲೂ ಇರಬೇಕು. ಇದೇ ಬಸವಣ್ಣನವರ ಸಂದೇಶ. ಈ ಒಂದು ವಚನದ ಅರ್ಥ ಸಮಾನತೆಯೇ ಮುಖ್ಯ ಎಂಬುದಾಗಿದೆ. ನಾಲ್ಕು, ದಯವೇ ಧರ್ಮ. ದಯವಿಲ್ಲದ ಧರ್ಮ ವ್ಯರ್ಥ. ಕರುಣೆ ಇಲ್ಲದ ಜೀವನ ಕಠಿಣ. ಇತರರ ನೋವನ್ನ ಅರಿಯುವವನು ನಿಜವಾದ ಮಾನವ. ಪ್ರೇಮದಿಂದ ಬದುಕಿದರೆ ಜೀವನ ಸುಂದರವಾಗುತ್ತದೆ. ಇದರ ಅರ್ಥ ದಯೆಯೇ ಧರ್ಮದ ಮೂಲ ಎಂಬುದು ಬಸವಣ್ಣನವರ ವಚನದ ಅರ್ಥವಾಗಿರುತ್ತದೆ. ಐದು, ಅಹಂಕಾರ ತೊರೆಯಬೇಕು. ಅಹಂಕಾರ ಬಂದರೆ ಜ್ಞಾನ ಹೋಗುತ್ತದೆ. ಗರ್ವದಿಂದ ಸ್ನೇಹ ನಾಶವಾಗುತ್ತದೆ. ಸರಳತೆ ಮನುಷ್ಯನ ಅಲಂಕಾರ. ವಿನಯವೇ ಶ್ರೇಷ್ಠ ಗುಣ. ತಗ್ಗಿ ನಡೆಯುವವನು ಎತ್ತರಕ್ಕೆ ಏರುತ್ತಾನೆ. ಇದರ ಅರ್ಥ ವಿನಯವೇ ಮಹತ್ವ ಎಂಬುದು. ಆರು, ಭಕ್ತಿ ಒಳಗಿನಿಂದ. ದೇವರು ಹೊರಗೆಲ್ಲಿಲ್ಲ, ಮನಸ್ಸಿನೊಳಗೆ ಇದ್ದಾನೆ.
ಕಲ್ಲಿನ ದೇವರಿಗಿಂತ ಮಾನವ ಸೇವೆಯೇ ದೊಡ್ಡದು. ಶುದ್ಧ ಮನಸ್ಸಿನಿಂದ ಮಾಡಿದ ಕೆಲಸವೇ ನಿಜವಾದ ಭಕ್ತಿ ಎಂಬುದು. ಇದರ ಅರ್ಥ ಭಕ್ತಿ ಮನಸ್ಸಿನಿಂದ ಬರಬೇಕು. ಏಳು, ಸೇವೆಯ ಮಹತ್ವ. ಸೇವೆ ಮಾಡಿದರೆ ಜೀವನ ಪವಿತ್ರ. ಇತರರಿಗೆ ಸಹಾಯ ಮಾಡಿದರೆ ಸಂತೋಷ. ಸ್ವಾರ್ಥ ಬಿಟ್ಟರೆ ಸಮಾಜ ಬೆಳೆಯುತ್ತದೆ. ಪರೋಪಕಾರವೇ ಪುಣ್ಯ. ಒಬ್ಬರಿಗೆ ಒಳ್ಳೆಯದು ಮಾಡಿದರೆ ದೇವರು ಸಂತೋಷಪಡುವನು. ಇದರ ಅರ್ಥ ಸೇವೆಯೇ ಶ್ರೇಷ್ಠವಾದ ಧರ್ಮ ಎಂಬುದು ಈ ವಚನದ ಒಳಾರ್ಥವಾಗಿದೆ. ಎಂಟು, ಜೀವನದ ಸರಳ ಮಾರ್ಗ. ಜೀವನ ಸರಳವಾಗಿರಲಿ, ಮನಸ್ಸು ಶುದ್ಧವಾಗಿರಲಿ, ಕಾಯಕದಿಂದ ಬದುಕು ನಡೆಸಿ, ಸತ್ಯದಿಂದ ಮಾತಾಡಿ, ದಯೆಯಿಂದ ಎಲ್ಲರನ್ನ ನೋಡಿ. ಇದೇ ಬಸವಣ್ಣನ ಜೀವನ ಪಾಠ. ಇದರ ಅರ್ಥ ಸರಳ ಜೀವನವೇ ಶ್ರೇಷ್ಠವಾದ ಜೀವನ ಎಂಬುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.